ಹಾಯ್ ಆಲ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. Because ಇವತ್ತು ಮಾರ್ನಿಂಗೇ ಬಂದುಬಿಟ್ಟು ಕುರಿನ ಎಲ್ಲ ತೊಗೊಂಡು ದುಡ್ಡು ಸೆಟಲ್ಮೆಂಟ್ ಮಾಡಿ ಹೋದರು. ಸೊ ಕುರಿ ಇಲ್ದಿದ್ದಕ್ಕೆ ಇಲ್ಲಿ ಬರೋಕ್ಕೆ ತುಂಬಾ ಬೇಜಾರಾಗ್ತಾಯಿತ್ತು. ಆದರೆ ಇವಾಗ ವೆಲ್ಡಿಂಗ್ ಅವರು ಕಾಲ್ ಮಾಡಿದರು, ವೆಲ್ಡಿಂಗ್ ಎಲ್ಲ ರಿಮೂವ್ ಮಾಡೋಕ್ಕೆ ಬರ್ತಿದ್ದೀವಿ ಅಂತ. ಸೊ ಅವ್ರು ಬರೋಕ್ಕೂ ಮುಂಚೆನೇ ಕುರಿಗಳಿಗೆ ಹಾಕಿಬಿಟ್ಟು ಹುಲ್ಲೇನಿದೆ ಅಲ್ಲ ಇದೆಲ್ಲ ಎತ್ಬಿಟ್ಟು ಆಚೆ ಹಾಕಬೇಕು. ಹಾಗೆ ಇಲ್ಲಿರೋ ಮ್ಯಾಟ್ಗಳು ಕೂಡ ಒಂದೊಂದಾಗಿ ರಿಮೂವ್ ಮಾಡಬೇಕು. ಸೊ ಅವ್ರು ಬರೋಕ್ಕೆ ಮುಂಚೆ ಇದೆಲ್ಲ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಹುಡುಗರನ್ನ ಕರ್ಕೊಂಡು ಬಂದಿದ್ದೀನಿ. ಅವ್ರು ಕೂಡ ಹೆಲ್ಪ್ ಮಾಡ್ತಾರೆ. ಹಾಗೆ ಕುರಿಗಳವ್ರು ಹೋಗಬೇಕಿದ್ರೆ ನನ್ನ ಕೈಲಿ ಒಂದು 2 ಲಕ್ಷ ಕ್ಯಾಶ್ ಕೊಟ್ಟಿದ್ದರು. ಮಿಕ್ಕಿದೆಲ್ಲ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿದರು. ಹಾಗೆ ಮಾಡಿದರು ಕೂಡ. ಸೊ ಈ ಕ್ಯಾಶ್ನ ಮನೆಗಿಟ್ಟು ನಾನು ಬರೋ ಅಷ್ಟೊತ್ತಿಗೆ ವೆಲ್ಡಿಂಗ್ ಅವರು ಬಂದು ಅರ್ಧಕ್ಕಿಂತ ಜಾಸ್ತಿ ಕೆಲಸನ ಮುಗಿಸ್ಬಿಟ್ಟಿದ್ರು. ಇದನ್ನ ಮಾಡೋಕ್ಕೆ ಆಲ್ಮೋಸ್ಟ್ 15 ಡೇಸ್ ತೊಗೊಂಡ್ರು. ಈ ಶೆಡ್ನ ರೆಡಿ ಮಾಡೋಕ್ಕೆ 15 to 20 ಡೇಸೇ ಆಯಿತು ಅಂತ ಇಟ್ಕೊಳ್ಳಿ. ಬಟ್ ರಿಮೂವ್ ಮಾಡೋಕ್ಕೆ ಹಾರ್ಡ್ಲಿ 1 ಅವರ್ ತೊಗೊಂಡ್ರು. ಅದೇ ದೊಡ್ಡವ್ರು ಹೇಳ್ತಾರಲ್ಲ, ಕಟ್ಟೋಕ್ಕೆ ವರ್ಷ ಮುರಿಯೋಕೆ ನಿಮಿಷ ಅಂತ, ಆ ಥರ ತುಂಬ ಬೇಗನೆ ಡಿಮೋಲ್ಡ್ ಥರ ಎಲ್ಲ ಲೈಕ್ ರಿಮೂವ್ ಮಾಡೇ ಬಿಟ್ಟಿದ್ರು. ಇದು ನೋಡ್ತಾ ಇದ್ದರೆ ನನಗಂತೂ ಇಷ್ಟು ಬೇಜಾರಾಗ್ತಾಯಿತ್ತು. ನನ್ನ ಹಸ್ಬೆಂಡ್ ತುಂಬಾ ಇಷ್ಟಪಟ್ಟು ಏನೋ ಒಂದು ಮಾಡೋಣ ಅನ್ನೋದಕ್ಕೆ ಮಾಡಿರೋ ಶೆಡ್ ಆಗಿತ್ತಿದು. ಬಟ್ ನನ್ನ ಮಗನಿಗೆ ಇನ್ಫೆಕ್ಷನ್ ಆಗೋದ್ರಿಂದ ರಿಮೂವ್ ಮಾಡಲೇಬೇಕಾಗಿ ಬಂತು, ಬೇರೆ ಆಪ್ಷನ್ ಇದ್ದಿಲ್ಲ. ನೋಡೋಣ ಫ್ಯೂಚರಲ್ಲಿ ಅವ್ರಿಗಿಬ್ಬರಿಗೂ ಓಕೆ ಇದ್ದರೆ ನಾವು ಇದನ್ನೇ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀವಿ. ಸ್ಟಿಲ್ ಇವಾಗ ರಿಮೂವ್ ಮಾಡಿದ್ದೀವಿ. ಆ್ಯಂಡ್ ಅಲ್ಲಿಂದ ಸ್ಯಾಟರ್ಡೆ ಆಗಿರೋದ್ರಿಂದ ಮಿತ್ತೊಂದು PTM ಅಂದರೆ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು. ಇದು ಫಸ್ಟ್ PTM ಆಗಿತ್ತು. ನೋಡೋಣ ಏನು ರಿವ್ಯೂ ಹೇಳ್ತಾರೆ ಅಂತ ಹೋದ್ವಿ. ಆ್ಯಂಡ್ ಆಲ್ರೆಡಿ ನಮಗೆ 11:30ಗೆ ಬನ್ನಿ ಅಂತ ಹೇಳಿದರು. ಬಟ್ ನಾನು 11:30ಲಿ ಸ್ವಲ್ಪ ಕೆಲಸ ಇದ್ದಿದ್ದಕ್ಕೆ ನಾನು ಈವ್ನಿಂಗ್ 4 o'clock ಬರ್ತೀನಿ ಮ್ಯಾಮ್ ಅಂತ ಹೇಳಿ ಬೇರೆ ಟೈಮ್ಗೆ ಅಪಾಯಿಂಟ್ಮೆಂಟ್ ತೊಗೊಂಡು ರೆಡಿಯಾಗಿ ಕೂತ್ಕೊಂಡಿದ್ದೆ. ಅವ್ನು ಸ್ಕೂಲ್ಗೆಲ್ಲ ಹೋಗಿ ಮಾತಾಡಿಕೊಂಡು ಎಲ್ಲ ಪಾಸಿಟಿವ್ ರಿವ್ಯೂ ಕೊಟ್ಟರು. ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಮರಳು ಕೂಡ ಬಂದಿತ್ತು. ಇನ್ನು ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ನೆಕ್ಸ್ಟ್ ಬರೋ ಬ್ಲಾಗಲ್ಲಿ ಹಾಕ್ತಾ ಇರ್ತೀನಿ. ಸೊ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ನಾವು ಹೇಳಿದ್ನಲ್ಲ ಆವಾಗಲೇ ಇದೆಲ್ಲ ಕಿತ್ತಾಕೋಕ್ಕೆ ಜಾಸ್ತಿ ಅವರೆಲ್ಲ ಏನು ಬೇಡ ಅಂತ, 1.5 hour to 2 ಅವರಲ್ಲಿ ಎಲ್ಲನೂ ರಿಮೂವ್ ಮಾಡಿ ಹೋಗಿದ್ದರು.
ಇಲ್ಲಿ ಗುಡ್ಡೆ ಹಾಕ್ತೀರಾ?
ಸ್ಕೂಲಿಂದ ಬಂದ ತಕ್ಷಣವೇ ನಾನು ಡೈರೆಕ್ಟಾಗಿ ಇಲ್ಲಿಗೆ ಬಂದುಬಿಟ್ಟು ಕೆಳಗಡೆ ಇನ್ನೂ ಸ್ವಲ್ಪ ಗೊಬ್ಬರ ಇತ್ತು, ಯಾಕೆ ವೇಸ್ಟ್ ಮಾಡೋಣ, ನೆಕ್ಸ್ಟ್ ಇಯರ್ ಹೊಲ ಮಾಡಿದಾಗ ಯೂಸ್ ಮಾಡೋಕ್ಕಾಗತ್ತೆ ಅಂತ ಎಲ್ಲ ನೀಟಾಗಿ ಕ್ಲೀನಾಗಿ ಗುಡಿಸ್ಕೊಳ್ತಾ ಇದ್ದೆ.
ಇಲ್ಲಿ ಇಲ್ಲಿ ಅಪ್ಪ ಐತೆ ತಾನೆ, ಇಲ್ಲಿಂದ ಹೆಂಗ್ ಗೊತ್ತದ ಕಸ ಅಲ್ಲಿ ಅಲ್ಲಿ ಹಾಕಿದ್ರೆ ಆಯ್ತು ತಾನೆ? ಗುಡ್ಡೆ ಗುಡ್ಡೆ ಎತ್ಕೊಂಡು ಹೋದ್ರೆ ಆಯ್ತಪ್ಪ. ಸುಮ್ಮನೆ ತಲೆ ತಿಂತಾನೆ.
ಹಾಗೆ ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ ವ್ಲಾಗ್ ಮಾಡಿ ಅಂತ. ಅವ್ರು ಇದನ್ನೆಲ್ಲ ಏನಕ್ಕೆ ಮಾಡ್ತೀಯಾ, ನೋಡಿದವರೆಲ್ಲ ಏನು ಅಂದ್ಕೊಳ್ಳಲ್ಲ ಹಾಗೆ ಹೇಗೆ ಅಂತ ಇದ್ದರು. ಯಾರೇನೋ ಅಂದ್ಕೊಳ್ತಾರೆ ಅಂತ ನಾನು ಮಾಡದೇ ಇರೋಕ್ಕಾಗಲ್ಲ. Because ನಾನು ಹೇಳಿದ್ದೀನಿ ನನ್ನ ಕೈಯಲ್ಲಿ ಎಷ್ಟು ಪಾಸಿಬಲ್ ಆಗುತ್ತೆ ಅಷ್ಟು ವ್ಲಾಗ್ಸ್ನ ಮಾಡಿ ಹಾಕ್ತೀನಿ ಅಂತ.
ವ್ಲಾಗ್ ಮಾಡ್ಕೊಂಡ್
ಸೊ ಇದು ನಾನು ಮಾಡೋ ಕೆಲಸನೇ ಅಲ್ವಾ. ನನ್ನ ಡೈಲಿ ರೂಟೀನ್ ಅಂದರೆ ನಾನು ಕಸ ತಳ್ಳೋದು ಹಾಕ್ತೀನಿ, ನಾನು ಇನ್ನೊಂದು ಕೆಲಸ ಮಾಡಿದರೂ ಅದು ಕೂಡ ಹಾಕ್ತೀನಿ. ಸೊ ನನ್ನನ್ನು ಇಷ್ಟಪಡೋರು ಎಲ್ಲನೂ ನೋಡೇ ನೋಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಹಾಗೆ ನನ್ನ ಹಸ್ಬೆಂಡು ನೋಡು ನೀನು ಅದು ಮಾಡ್ತಿದ್ಯಾ ಇದು ಮಾಡ್ತಿದ್ಯಾ ಅಂತ ನನಗೆ ಹೇಳ್ತಾಯಿದ್ರು. ಬಟ್ ಸ್ಟಿಲ್ ನನಗೆ ನಾನು ಮಾಡೋ ಕೆಲಸದಲ್ಲಿ ಖುಷಿ ಇದೆ ಅಂದಾಗ ನಾನು ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಹಾಗೋ ಹೀಗೋ ಎಲ್ಲ ಕ್ಲೀನ್ ಮಾಡಿ ನಮ್ಮ ಮನೆಗೆ ಬಂದು ಸ್ನಾನ ಮಾಡಿ ರೆಡಿ ಆದೆ. Because ನಮ್ಮೂರಲ್ಲಿ ಇವತ್ತು ದೇವ್ರ ಮೆರವಣಿಗೆ ಮಾಡ್ತಾಯಿದ್ರು. ಇದು ಓಂ ಶಕ್ತಿ ಅಮ್ಮ ದೇವರು. ನಮ್ಮನೆ ಹತ್ರ ಬರಲಿಲ್ಲ, ಸ್ವಲ್ಪ ನಮ್ಮ ಮನೆಯಿಂದ ದೂರನೇ ಇತ್ತು. ನಾನು ಇಲ್ಲಿಂದನೇ ವೀಡಿಯೋ ಮಾಡಿಕೊಂಡು ಆಮೇಲೆ ದೇವಸ್ಥಾನದ ಹತ್ರ ಹೋಗಿ ಪೂಜೆಗೆಲ್ಲ ಕೊಟ್ಟು ಬಂದೆ. ಇನ್ನು ನಮ್ಮ ಕುರಿ ಬಿಸ್ನೆಸ್ನ ಅರ್ಧಕ್ಕೆ ಸ್ಟಾಪ್ ಮಾಡಿದ್ದಕ್ಕೆ ನನ್ನ ಹಸ್ಬೆಂಡ್ಗೆ ತುಂಬಾ ಬೇಜಾರಾಗಿತ್ತು. ಪಾಪ ಅವ್ರ ಕಣ್ಣು ಮುಂದೆನೇ ಕುರಿ ಎಲ್ಲ ಸೆಲ್ಲಾಗಿ ಹೋಗ್ಬಿಡ್ತು, ಸ್ವಲ್ಪ ಲಾಸ್ ಆಯಿತು. ಹಾಗೆ ಶೆಡ್ ಕೂಡ ರಿಮೂವ್ ಮಾಡಿದ್ವಿ, ಅಲ್ಲೂ ಕೂಡ ಲಾಸ್ ಆಯಿತು. ಇದೆಲ್ಲ ನೋಡಿ ಮಾರ್ನಿಂಗಿಂದ ಏನೂ ತಿಂದಿದ್ದಿಲ್ಲ. ಸೊ ಅವ್ರ ಫೇವ್ರೇಟ್ ಫುಡ್ ಬಂದುಬಿಟ್ಟು ಸ್ವೀಟ್ ಪೊಂಗಲ್. ಅದಕ್ಕೆ ಜಾಸ್ತಿ ಡ್ರೈ ಫ್ರೂಟ್ಸ್ ಹಾಕಿ ಹಾಗೆ ಡ್ರೈ ಕೋಕೋನಟ್ ಹಾಕಿ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ಸರ್ಪ್ರೈಸಿಂಗಾಗಿ ದೇವ್ರಿಗೆಲ್ಲ ಪೂಜೆ ಕೊಟ್ಟು ಬಂದಾದಮೇಲೆ ಮಾಡಿದೆ. ಅವರು ಇಷ್ಟಪಟ್ಟು ತಿಂದರು ಕೂಡ. ಇನ್ನು ನೈಟ್ ಡಿನ್ನರ್ ಸಿಂಪಲ್ ಆಗಿರಲಿ ಅಂತ ಸ್ವಲ್ಪ ಒಂದು 4 ಚಪಾತಿ ಹಾಗೆ ಕ್ಯಾಪ್ಸಿಕಮ್ ಕರಿನ ಮಾಡಿದ್ದೆ. ಆ ರೆಸಿಪಿ ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಆ್ಯಂಡ್ ನಾನಿಲ್ಲಿ ತವೆ ಜೊತೆ ಸ್ವಲ್ಪ ಸರ್ಕಸ್ ಮಾಡ್ತಾಯಿದ್ದೆ. ಆ್ಯಂಡ್ ಇದು ಐರನ್ ತವಾ ಅಂತ ನಿಮ್ಗಳಿಗೆ ಹೇಳ್ತಾ ಇದ್ದೆ. ನಾನ್ ಸ್ಟಿಕ್ ತವೆನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಅದು ತುಂಬಾ ಹಾರ್ಮ್ಫುಲ್, ಅದರಿಂದ ಕ್ಯಾನ್ಸರ್ ಬರುತ್ತೆ ಅಂತ ಡಾಕ್ಟರ್ ಕೂಡ ಹೇಳಿದ್ದಾರೆ. ಸೊ ಅದಕ್ಕೆ ನಾನು ಐರನ್ ತವಾನ ಯೂಸ್ ಮಾಡ್ತೀನಿ, ನೀವು ಕೂಡ ಅದನ್ನೇ ಯೂಸ್ ಮಾಡಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿರತ್ತೆ ನಿಮಗೆ. ನನ್ನ ವೀಡಿಯೋಸ್ ಇಷ್ಟ ಆದರೆ ನೀವು ಮಾಡಬೇಕಿರೋದು ಏನಂತ ಗೊತ್ತು ತಾನೇ? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.